ವಿಶ್ವಗುರು ಬಸವಣ್ಣವ್ರನ್ನ ಮನದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಈ ವಿಶೇಷವಾದಂಥ ಕಾರ್ಯಕ್ರಮ ನಮ್ಮ ಬಿಜಾಪುರ ರೋಟರಿ ಕ್ಲಬ್ ಹಾಗೂ BLD ಸಂಸ್ಥೆಯ ಆಶ್ರಯದಲ್ಲಿ ನಮ್ಮ ಶ್ರೀ BS Patil ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡಿರುವಂತಹ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತಿದ್ದು ಈ ಕಾರ್ಯಕ್ರಮ ಹಾಗೂ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದಂಥ ಪೂಜಾರಿ ಅವರೇ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ಪಾಟೀಲ್ ವಕೀಲರೇ ಹಾಗೂ ಶ್ರೀಪಾದ್ ಕುಲಕರ್ಣಿ ಅವರೇ, ಗಣೇಶ್ ಕುಲಕರ್ಣಿ ಅವರೇ, ಹರೀಶ್ ಅವರೇ. ಹರೀಶ್ ಅಂದ್ಕೂಡಲೇ ನಾವು ಡಾಕ್ಟರ್ ಅದಾರ ಅಂತ ಮಾಡ್ಕೊಂಡಿದ್ದೆ, ಯಾಕಂದ್ರೆ ನಮಗೆ ಹರೀಶ್ ಅಂದ್ಕೂಡಲೇ ಬಂಧನ್ ಪಿಕ್ಚರ್ ಹೋಗ್ಬಿಡ್ತೀವಿ ನಾವು. ಹರೀಶ್ ಅವರೇ ಹಾಗೂ ರಾಘವೇಂದ್ರ ಡಾಕ್ಟರ್ ಅವರೇ, ನಮ್ಮ ಹನಗಂಡಿ ಸರ್ ಹಾಗೂ ರಾಠೋಡ್ ಗುರುಗಳೇ, ಇಲ್ಲಿ ಕೂಡಿದಂಥ ಯಾವತ್ತು ರೋಟರಿ ಕ್ಲಬ್ಬಿನ ಎಲ್ಲ ಸದಸ್ಯರೇ, ಡಾಕ್ಟರ್ಗಳೇ ಹಾಗೂ ಬಂದಂಥ ನಮ್ಮ ಮನಗೂಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಹಿರಿಯರೇ, ತಾಯಿಯರೇ, ಸಹೋದರ ಸಹೋದರಿಯರೇ, ಈಗಾಗಲೇ ಹೇಳಿದಂತೆ ಭಾಳ ಟೈಮ್ ಆಗ್ಯದ. ಎಲ್ಲರೂ ತೋರ್ಸ್ಕೊಳಕ್ ಬಂದವ್ರು ಏನದ ಇನ್ನ ಎಷ್ಟೊತ್ತನ ನೋಡ್ತಾರಪ್ಪ ಅನ್ನೋ ಹಂಗಾಗ್ಬಿಟ್ರು. ಆಮೇಲೆ ಇಲ್ಲಿ ತಪಾಸಣೆಗೆ ಬಂದವ್ರು ನಾ ಈಗಾಗಲೇ ಹೇಳಿದೆ, ಟೈಮ್ ಹಾಕಿದ್ದು 9ರಿಂದ 1, 1ರ ತನ ಇದು ಕಾರ್ಯಕ್ರಮ ಮಾಡ್ತೀರಿ ಅಂತ ಹೆಂಗ ನನ್ನ ಇಲ್ರಿ. ಕಾರ್ಯಕ್ರಮ ಎಟ್ಲಿ ಚಾಲು ಆಗ್ತದ, ಅದನ್ನ ಹಿಡ್ಕೊಂಡು 4 ತಾಸು ನಾವು ನೋಡ್ತೇವೆ ಅಂದ್ರೆ. ಅದಕ್ಕೆ ದಯವಿಟ್ಟು ಎಲ್ಲರಿಗೂ ವಿನಂತಿ ಇದೆ ಮಾಡ್ಕೊಳ್ಳೋದು, ಆರೋಗ್ಯ ತಪಾಸಣೆ ಮಾಡಿ ಅಲ್ಲಿಗೆ ಕೈ ಬಿಟ್ಟು ಹೋಗ್ಬೇಡ್ರಿ. ಬಿಜಾಪುರ ಬರೋ ಮಾಡ್ಕೊಳ್ಳೋದಾಗ್ಲಿ, ಇಲ್ಲೇ ಏನು ನೀವು ಟ್ರೀಟ್ಮೆಂಟ್ ಕೊಡೋದಾಗ್ಲಿ, ಪೂರಾ ಟ್ರೀಟ್ಮೆಂಟ್ ಕೊಟ್ರೆ ಬಹಳಷ್ಟು ಜನ ತೋರ್ಸ್ಕೊಳಕ್ ಬರ್ತಾರೆ. ಈಗ ನಾವು ಇದನ್ನೊಂದು 25-30 ವರ್ಷ ಆಗಿರ್ಬೇಕು BLD ಸಂಸ್ಥೆಯವರೇ ಮಾಡ್ಕೊಂಡಿದ್ರು ಇಲ್ಲಿ ಆರೋಗ್ಯ ತಪಾಸಣೆ ಶಿಬಿರ. ಅವಾಗ ಏನದ ದೊಡ್ಡ ಪ್ರಮಾಣದಲ್ಲಿ ಮಾಡಿ ನಾವು ಅದನ್ನ ಬಹಳ ಸಕ್ಸಸ್ ಮಾಡಿದ್ದೆವು. ಯಾಕಂದ್ರೆ ಹೆಚ್ಚು ಕಡಿಮೆ ಅವಾಗ ಏನದ ಬಹಳಷ್ಟು ಜನ ಇಲ್ಲಿ ಹೆಂಗ್ ಬರ್ತಿದ್ರು ಅಂದ್ರೆ ಜಾತ್ರೆ ಒಳಗ ದೇವ್ರ ದರ್ಶನಕ್ಕೆ ಬಂದಂಗ ಬರ್ತಿದ್ರು. ಅಷ್ಟು ಜನ ಬಂದು ತೋರಿಸ್ಕೊಂಡು ಮಾಡ್ಕೊಂಡು ಹೋದ್ರು. ಈಗಾದ್ರೂ ಹಂಗೆ ಅದ ಎಲ್ಲ ಪರಿಸ್ಥಿತಿ. ಈಗ ಇಲ್ಲಿ ಕೂತವ್ರೊಳಗೆ ಡಾಕ್ಟರ್ಸ್ಗಳನ್ನ ಬಿಟ್ಟು ಹೇಳ್ತೀನಿ, ಡಾಕ್ಟರ್ಸ್ಗಳು ಇರ್ಬೋದು, ಇಲ್ಲ ಅನ್ನಂಗಿಲ್ಲ. ಯಾರು ಆರಾಮದಿರಿ, 100ಕ್ಕೆ 100 ಆರಾಮದಿರಿ ಅಂತ ಹೇಳಿ ಕೈ ಎತ್ತರಿ ಅಂದ್ರೆ ಯಾರು ಎತ್ತಂಗಿಲ್ಲ. ಇಲ್ಲೆಲ್ಲ ಜನರಲ್ ಕಾರ್ಯಕ್ರಮದಾಗ ಸಹಿತ ನಾ ಕೇಳೀನಿ ಇದನ್ನ ರಗಡ್ ಸಲ. ಯಾಕಂದ್ರೆ ಒಂದಿಲ್ಲ ಒಂದ್ ಕಾಯಿಲೆ ಎಲ್ಲ ಮನುಷ್ಯರನ್ನ ಕಾಡಕತ್ತೈತಿ. ಅದು ಯಾಕ ಏನು ಅನ್ನೋದು ತಮಗೂ ಗೊತ್ತದ. ಒಳ್ಳೆ ನಮ್ಮ ಆರೋಗ್ಯ ಇದು ಆಗ್ಬೇಕಾದ್ರೆ ನಾವು ಒಳ್ಳೆ ಆಹಾರ ತಗೋಬೇಕು. ಆಹಾರದಾಗ ಏನದ ನಾವು ದಿನ ಪಾಯ್ಸನ್ ಮಿಕ್ಸ್ ಮಾಡಿ ತಗೊಳಕತ್ತೇವೆ. ಈ ಗೊಬ್ಬರ ಕೆಮಿಕಲ್ ನೀವು ನೋಡ್ತೀರಿ, ತೊಗರಿಗೆ ದ್ರಾಕ್ಷಿಗೆ ಹೊಡಿಯುವಂತ ಕೆಮಿಕಲ್ ನೋಡಿದ್ರೆ ಅವ್ರ ಬರೇ ನೋಡಿದ್ರೇನೆ ಸಾಯ್ಬೇಕು ನಾವು. ಅಂತ ಕೆಮಿಕಲ್ ನಾವು ದಿನ ಒಳಗೆ ತಗೊಳಕತ್ತೇವೆ.
ಹಂಗಾಗಿ ನಮ್ಮಲ್ಲಿ ಅದು ತಾಕತ್ ಇರ್ಲಾರ್ದಂಗಾಗಿ ಎಲ್ಲರಿಗೆ ಒಂದು ಏನಾದರೂ ಕಾಯಿಲೆ ಬರಾಕತ್ತಾವ. ಅದ್ರಾಗೆ ಬ್ಯಾಕ್ ಪೇನ್, ಇವ ಜಾಯಿಂಟ್ ಪೇನ್ ಎಲ್ಲ ಇಂಥವೆಲ್ಲ ಬಂದು ಮನುಷ್ಯರನ್ನ ಭಾಳ ಮೆತ್ತಗೆ ಮಾಡ್ಯಾವ. ಅದಕ್ಕೆ ಇವತ್ತೇನು ಆರೋಗ್ಯ ತಪಾಸಣೆ ಅನ್ಕೊಳ್ಳಿ, ಈಗ ನಮ್ಮ ಪಾಟೀಲ್ ಅವರು ಹೇಳಿದರು, ಪುಕ್ಕಟ್ ಅಂದ್ಕೊಳ್ಳಿ ಯಾರಿಗೂ ಬೆಲೆ ಇಲ್ಲ, ಪುಕ್ಕಟ್ ಅಂದ್ಕೊಳ್ಳಿ ಇದು ಮಾಡ್ತಾರ. ಅದು ಪುಕ್ಕಟ್ ಅಲ್ಲ, ಅದು ಇದನ್ನು ಕರೆ ಅಂದ್ರೆ ರೊಕ್ಕದಕ್ಕಿಂತ ಹೆಚ್ಚು ಮಹತ್ವದ್ದು ಇದು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಎಲ್ಲರೂ ಏನದ ಗೀತಾ, ಬೈಬಲ್, ಕುರಾನ್ ಎಲ್ಲ ಇದ್ರಾಗ ಹೇಳುದು ಏನ್ ಹೇಳ್ತಾರಂದ್ರೆ, ನೀವು ಏನ್ ಗಳಿಕೆ ಮಾಡಿರ್ತೀರಿ ಅದ್ರಾಗ 10% ದಾನ ಮಾಡ್ರಿ, ಬಡವ್ರಿಗೆ ಕೊಡ್ರಿ, ಒಳ್ಳೇದಾಗ್ತದೆ. ನೀವೇನ್ ಗಳಿಸಿರ್ತೀರಿ ಅದ್ರಾಗ ಮತ್ತೊಬ್ರಿಗೆ ಬಡವ್ರಿಗೆ ಕೊಟ್ರೆ ಸಹಾಯ ಮಾಡಿದ್ರೆ ನಿಮಗೆ ಒಳ್ಳೇದಾಗ್ತದ, ಮತ್ತೆ ದೇವ್ರ ಏನದ 10 ಪಟ್ಟು ನಿಮಗೆ ಕೊಡ್ತಾನ ಅಂತ ಹೇಳ್ತಾರ. ಹಂಗೇನದ ಇವು ಆರೋಗ್ಯ ತಪಾಸಣೆ ಶಿಬಿರ ಅಂದ್ರೆ ಏನ್, ಇವು ಡಾಕ್ಟರ್ಸ್ ಎಲ್ಲರೂ ಕಲ್ತಂತ ವಿದ್ಯೆ ಏನಿರ್ತದ ಅವ್ರು 10% ನಿಮ್ಗೆ ದಾನ ಮಾಡಕ್ ಬಂದಾರ ಇವತ್ತು. ಅದು ಪುಕ್ಕಟಲ್ಲ, ದಾನ ಮಾಡಕ್ ಬಂದಾರ. ನಿಮ್ಮನ್ನ ನೋಡಿ ಏನದ ನಿಮ್ಮನ್ನ ಆರೋಗ್ಯವಂತರನ್ನಾಗಿ ಮಾಡ್ಬೇಕಂತ ಹೇಳಿ ಬಂದಾರ. ಅದನ್ನ ನಾವು ಕೀಳುವಾಗಿ ಕಾಣ್ಲಾರ್ದೆ ಇಷ್ಟೆಲ್ಲ ವೈದ್ಯರು ಒಂದೇ ಕಡೆ ಒಂದೇ ಇದ್ರಾಗ ಸಿಗ್ತಾರಲ್ಲ, ಅದು ಬಹಳ ಮಹತ್ವದ್ದು. ಅದಕ್ಕೆ ಏನದ ನಾವು ತೋರಿಸ್ಕೋಬೇಕಾದಂಥದ್ದು, ನಾವೆಲ್ಲ ಏನದ ನಮ್ಮ ಆರೋಗ್ಯ ತಪಾಸಣೆ ಮಾಡಿಸ್ಕೋಬೇಕಾದಂಥದ್ದು ಬಹಳ ಒಳ್ಳೆ ಇದು ಸಂದರ್ಭ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನನಗನ್ಸೋ ಮಟ್ಟಿಗೆ ಈ ಹೈಸ್ಕೂಲ್ ಗ್ರೌಂಡ್ ಇದು ಸುತ್ತಮುತ್ತ ಏನು ಏರಿಯಾ ಅದ, ಇಲ್ಲಿ ಎಲ್ಲಿ ಜಡ್ ಇರ್ಲಾಕಿಲ್ಲ ಈಗ ಸದ್ಯಕ್ಕೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಅಷ್ಟು ಮಂದಿ ಡಾಕ್ಟರ್ಸ್ ಬಂದಾರ. ಆ ಡಾಕ್ಟರ್ಸ್ ಬರೋದ್ರಿಂದ ಆ ಜಡ್ ದೂರ ಸರ್ ಹೋಗ್ಬಿಡ್ತಾವ. ಒಬ್ಬನಿಗೆ ಏನದ ಕ್ಲಿನಿಕ್ ಹಾಕೊಂಡಿದ್ದ, ಹಾಸ್ಪಿಟಲ್ನಾಗಿದ್ದ ಅಂದ್ರೆ ಸುತ್ತಮುತ್ತ ನನಗನ್ಸೋ ಮಟ್ಟಿಗೆ ರೋಗಗಳು ಬರ್ಲಾಕಿಲ್ಲ. ಹಂಗೆ ಇಟ್ಟು ಮಂದಿ ಎಲ್ಲ ಡಾಕ್ಟರ್ಸ್ ಒಂದೇ ಕಡೆ ಕೂಡಿದಾಗ ಅದು ಎಲ್ಲಿ ಇರ್ತದ? ಇರುವುದೇ ಇಲ್ಲ. ಅದಕ್ಕೆ ಏನದ ನಿಮ್ಮನ್ನ ತಪಾಸಣೆ ಮಾಡೋದು ಲೇಟ್ ಮಾಡಕತ್ತಾರ, ಆರಾಮದಿರಿ ನೀವು ಅಂತ ಹೇಳಿ. ನೀವೆಲ್ಲಿ ಇದು ಮಾಡ್ಕೋಬೇಡ್ರಿ, ಮತ್ತೆ ನಿಮ್ ತಪಾಸಣೆ ಮಾಡಿ ನಿಮ್ಗೆ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟು ಮಾಡಿ ಹೆಚ್ಚಿನ ಏನ್ರಿ ಟ್ರೀಟ್ಮೆಂಟ್ ಕೊಡೋದಿತ್ತು ಇದು ಇತ್ತಂದ್ರೆ ನಿಮ್ಮನ್ನ ಬಿಜಾಪುರಕ್ಕೆ ಏನದ ರೆಫರ್ ಮಾಡ್ತಾರ. ಎಲ್ಲಿ ಬರಬೇಕು ಏನ್ ಮಾಡ್ಬೇಕು ಅನ್ನೋದು ಅಂಥದ್ದು ಇದು ಮಾಡ್ಕೊಂಡು ನಾವೆಲ್ಲ ಹೋಗಿ ಅದನ್ನ ಉಪಯೋಗ ತಗೊಳ್ಳೋಣ ಅಂತ ಹೇಳಿ ನಿಮ್ಗೆಲ್ಲ ಹೇಳ್ತಾ, ಇದೇನದ ರೋಟರಿ ಕ್ಲಬ್ನಿಂದ ಹಮ್ಮಿಕೊಂಡ್ರ ಇದನ್ನ ಆ ಡೇಟ್ ನೋಡಿದ ಕೂಡಲೇ ನನ್ನ ಡೇಟ್ ನೆನಪಾಯ್ತು ನನಗೆ. ಅದೇನಂದ್ರ 5ನೇ ತಾರೀಕ 4ನೇ ತಿಂಗಳ 10ನೇ ತಾರೀಕು ಬರ್ದಾರ ಇಲ್ಲಿ. ಆದ್ರೆ ಹೇಳೋದು 5ನೇ ತಾರೀಕು ಹೇಳಿದ್ರು. ಅದು 10ನೇ ತಾರೀಕು ಇರ್ಬೋದು, ನಾ 5 ಇರ್ಬೋದು, 4ನೇ ತಿಂಗಳ 92. ಯಾಕೆ ಇದನ್ನ ನೆನಪಿಟ್ಟಿನಿ ಅಂದ್ರೆ 4/4/92ಕ್ಕೆ ನನ್ನ ಮ್ಯಾರೇಜ್ ಆಗ್ಯದ.
ಓಹೋ.
ಅದಕ್ಕೆ ಅದು ಸಮೀಪ ಬತ್ತಲ್ಲಪ್ಪ ಇದು ಶಿಬಿರ ಅನ್ಕೊಂಡೆ ನಾ. ಅದಕ್ಕೆ ಹಂಗೇನದ ಪಾಟೀಲ್ ಸರ್ ಹೇಳಿದಾಗ ನಾನು ಬಹಳ ವಿಚಿತ್ರ ಅನಿಸ್ತು. ಅದನ್ನ ಕೇಳಿದೆ ನಾ, ಡೇಟ್ ಏನದ್ರಿ 5/10 ಅಂತ. ನಡೀತದಲ್ರಿ ಗೌಡ್ರು, 5 ಇದ್ರೆ ಏನ್ 10 ಇದ್ರೆ ಏನ್, 5 ದಿನದಾಗ ಏನ್ ಫರಕ್ ಆಗುದು? ಅದಕ್ಕೆ ಏನದ ಇಂಥ ಒಳ್ಳೆ ಸಂದರ್ಭದಾಗ ಒಳ್ಳೆ ಇದ್ರಾಗ ಏನದ ನಂದು ಒಂದು ಅದ್ರಾಗ ಡೇಟ್ ಕೂಡುತ್ತಲ್ಲಪ್ಪ ಅನ್ನೋ ಸಂತೋಷ ನನಗೂ ಆಗ್ಯದ. ಯಾಕಂದ್ರೆ 4 ದಿನದ ಹಿಂದೆ ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಆಗ್ಯದ. ಅದಕ್ಕೆ ಹೆಚ್ಚು ಕಡಿಮೆ ಒಂದೇ ದಿನ, ಇವತ್ತು 5, 4ನೇ ತಾರೀಕು ನಿನ್ನೆ ಆಗ್ಯದ.
ನಿನ್ನೆ.
ಅದಕ್ಕೆ ಇಂಥ ಒಂದು ಸಂದರ್ಭ ಇದು ಹೆಂಗ್ ಕೂಡಿ ಬರ್ತಾವಲ್ಲ, ಇವೆಲ್ಲ ಕಾಲಾವಕಾಶಗಳು ಹೇಳ್ತಾವ.
ನಮ್ಮ ಗೌತಮನ ಹುಟ್ಟು
ಅದಕ್ಕೆ ತಾವೆಲ್ಲ ಶಿಬಿರಗಳನ್ನ ಮಾಡಿದಿರಿ, ಇದು ಮಾಡಿರಿ, ಬಹಳಷ್ಟು ಇಂಥ ಫ್ರೀ ಮೆಡಿಕಲ್.
10/4/92
ಕ್ಯಾಂಪ್ನಾಗ ನಾನು ಭಾಗವಹಿಸೀನಿ, ಎಲ್ಲ ಕಡೆ ಹೋಗ್ತಿರ್ತೀನಿ. ಅದ್ರಾಗೆ ಪ್ರಭುಗೌಡ್ರ I camp ಅಂತೂ ನಮ್ಮ ಇದ್ರಾಗ ಏರಿಯಾದಾಗ ಆದ್ರೆ ಎಲ್ಲಿ ನಾನು ಬಿಟ್ಟಿಲ್ಲ, ಅವ್ರು. ಎಲ್ಲ ಕಡೆ ಹೋಗ್ತಿರ್ತೇವೆ. ಆ ರೋಟರಿ ಕ್ಲಬ್ನಿಂದು ಬಹಳಷ್ಟು ನಾ ಕಾರ್ಯಕ್ರಮಗಳನ್ನ ಅಟೆಂಡ್ ಆಗೀನಿ. ಈಗಲ್ಲ, ಬಹಳ ದಿನದಿಂದ. ಯಾಕಂದ್ರೆ ದರ್ಬಾರ್ ಹೈಸ್ಕೂಲ್ ಕತ್ತೆ ನಮ್ಮ ಮನೆ ಅದ ಬಿಜಾಪುರದಾಗ. ಅಲ್ಲೇ ದರ್ಬಾರ್ ರೋಟರಿ ಕ್ಲಬ್ ಇದನ್ನು ಅಲ್ಲೇ ಅದ. ಅದಕ್ಕೆ ಏನದ ಹೆಚ್ಚು ಕಡಿಮೆ ಕಾರ್ಯಕ್ರಮ ಆದಾಗ ಹೋಗಿ ನಾವು ಅಲ್ಲಿ ಅಟೆಂಡ್ ಆಗ್ತಿದ್ದೆವು, ಕುಂದಿರ್ತಿದ್ದೆವು. ಇತ್ತಿತ್ಲಾಗ ಒಂದ್ ಸ್ವಲ್ಪ ನಾವು ಬೇರೆ ಇದ್ರಾಗ ಬಿಸಿ ಆದ್ಕೂಡ್ಲೆ ಬಿಟ್ಟಂಗಾಗ್ಯದ. ಆದ್ರೆ ನೆಂಟಸ್ತಿಕೆ ಐತಿ. ಈಗಾಗಲೇ ವಕೀಲರು ಹೇಳಿದ್ರು, ನಾನೇ ಇದಕ್ಕೆ ಹುಟ್ಟ ಹಾಕಿದವ್ರಿ, ನಾನೇ ಇದನ್ನು ಪ್ರಾರಂಭ ಮಾಡ್ದವ್ 92ರಾಗ ಅಂತೇಳಿ. ಅಂದ್ಕೂಡಲೇ ನನಗೆ ಭಾಳ ಖುಷಿ ಅನಿಸ್ತು. ಒಬ್ರು ವಕೀಲರಾಗಿ.